ನಮ್ಮ ಚಿಂತಾಮಣಿ ನ್ಯೂಸ್ ಕನ್ನಡಕ್ಕೆ ಸ್ವಾಗತ. ಚಿಂತಾಮಣಿ ತಾಲೂಕಿನ ಮುನಗನಹಳ್ಳಿ, ಕಟಮಾಚನಹಳ್ಳಿ ಹಾಗೂ ಕಲ್ಲಹಳ್ಳಿ ಗ್ರಾಮಗಳ ಗ್ರಾಮದೇವತೆ ಶ್ರೀ ಚೌಡೇಶ್ವರಿ ಅಮ್ಮನವರ ದೇವಾಲಯದ ಮಹಾದ್ವಾರವನ್ನು ಯನಮಲಪಾಡಿ ಜಿ. ಚಂದ್ರಾರೆಡ್ಡಿ ನಿರ್ಮಿಸಿದ್ದು, ಮಹಾದ್ವಾರವನ್ನು ಕೋಲಾರ ಲೋಕಸಭಾ ಸಂಸದರಾದ ಎಂ. ಮಲ್ಲೇಶ್ ಬಾಬು, ಮಾಜಿ ಶಾಸಕರಾದ ಜೆಕೆ ಕೃಷ್ಣಾರೆಡ್ಡಿ ಮತ್ತು ಬಿಜೆಪಿ ಮುಖಂಡ ಜಿಎನ್ ವೇಣುಗೋಪಾಲ್ ರವರು ಉದ್ಘಾಟನೆ ಮಾಡಿದರು. ಕಾರ್ಯಕ್ರಮ ಉದ್ದೇಶಿಸಿ ಮಾಜಿ ಶಾಸಕರು ಜೆಕೆ ಕೃಷ್ಣಾರೆಡ್ಡಿ ಮಾತನಾಡಿ, ದಾನಿಗಳಾದ ಯನಮಲಪಾಡಿ ಜಿ ಚಂದ್ರಾರೆಡ್ಡಿ ರವರ ಹೃದಯ ವೈಶಾಲ್ಯತೆ ಬಗ್ಗೆ ಮೆಚ್ಚುಗೆ ವ್ಯಕ್ತಪಡಿಸಿದರು. ಉದ್ಘಾಟನೆ ಸಮಾರಂಭದಲ್ಲಿ ಅತಿ ಹೆಚ್ಚು ಭಕ್ತಾದಿಗಳು ಆಗಮಿಸಿ ದೇವರ ಕೃಪೆಗೆ ಪಾತ್ರರಾದರು.
ಮುನಗನಹಳ್ಳಿ ಗ್ರಾಮದ ಗ್ರಾಮ ದೇವತೆಯಾದ ಶ್ರೀ ಚೌಡೇಶ್ವರಮ್ಮ ದೇವಸ್ಥಾನ ಕಳೆದ ಹತ್ತು ಹನ್ನೆರಡು ವರ್ಷಗಳ ಹಿಂದೆ ಏನು ಪ್ರತಿಷ್ಠಾಪನೆ ಆಗಿತ್ತು. ಪ್ರತಿಷ್ಠಾಪನೆ ಆದ ನಂತರ ಯಾವುದೇ ಒಂದು ದೇವಸ್ಥಾನಕ್ಕೆ ಮುಖ್ಯ ದ್ವಾರ ಇರಬೇಕು. ಯಾಕೆಂದರೆ ದೇವಸ್ಥಾನ ಎಲ್ಲಿದೆ ಅನ್ನುವಂಥದ್ದು ಮುಖ್ಯ ದ್ವಾರದಿಂದ ಅದನ್ನು ಗುರುತಿಸುವಂಥ ಒಂದು ಮೂಲ ಅಂತ ನಾನು ಭಾವಿಸ್ತೇನೆ. ಹಾಗಾಗಿ ಇವತ್ತು ಮುಖ್ಯ ದ್ವಾರ ಪ್ರತಿಯೊಂದು ದೇವಸ್ಥಾನಕ್ಕೂ ಕೂಡ ಬೇಕಾಗಿದೆ. ಈ ದೇವಸ್ಥಾನ ನಿರ್ಮಾಣ ಆದಮೇಲೆ ನಮ್ಮ ಹಿರಿಯ ಮುಖಂಡರಾದಂಥ ಚಂದ್ರಾರೆಡ್ಡಿ ಅವರು ಅವರು ಕೂಡ ಕಳೆದ ಲೋಕಸಭಾ ಚುನಾವಣೆಯಲ್ಲಿ ಒಂದು ಸಂಕಲ್ಪ ಇತ್ತು. ಆ ಸಂಕಲ್ಪ ಏನು ಅಂದರೆ, ನಮ್ಮ ಲೋಕಸಭಾ ಸದಸ್ಯರಾದಂಥ ಮಲ್ಲೇಶಣ್ಣವರು ಈ ಚುನಾವಣೆಯಲ್ಲಿ ಗೆದ್ದರೆ ತಕ್ಷಣ ಪ್ರಾರಂಭ ಮಾಡ್ತೀನಿ ಈ ಮುಖ್ಯ ದ್ವಾರವನ್ನು ಅನ್ನುವಂಥ ಒಂದು ಸಂಕಲ್ಪವನ್ನು ಮಾಡಿಕೊಂಡಿದ್ರು. ಅವರು ಕೂಡ ಈ ಕ್ಷೇತ್ರ ಮತ್ತು ಈ ಜಿಲ್ಲೆಯ ಜನರ ಆಶೀರ್ವಾದದಿಂದ ಸಂಸದರಾಗಿದ್ದಾರೆ. ತಕ್ಷಣ ಅವರು ಕೂಡ ಅವರ ಮಾತನ್ನು ಉಳಿಸ್ಕೊಳ್ಬೇಕು, ಈ ದ್ವಾರವನ್ನು ಸಮರ್ಪಣೆ ಮಾಡಬೇಕು ಅಂತೇಳಿ ಇವತ್ತು ಸುಮಾರು ಒಂದು ಏಳೆಂಟು ಲಕ್ಷ ಖರ್ಚು ಮಾಡಿ ಅವರು ಇವತ್ತು ದ್ವಾರವನ್ನು, ಅದು ಬರೀ ದ್ವಾರ ಕಟ್ಟಿ ಹಾಗೆ ಬಿಟ್ಟಿಲ್ಲ. ಕಳೆದ ಎರಡು ದಿನಗಳಿಂದ, ನಿನ್ನೆಯಿಂದ ನಿನ್ನೆ ಇವತ್ತು ಅಂದರೆ ಎರಡು ದಿನಗಳಿಂದ ಅದು ಶಾಸ್ತ್ರೋಕ್ತವಾಗಿ ನಡೆದಂಥ ಪೂಜಾ ಕೈಂಕರ್ಯಗಳಲ್ಲಿ ಭಾಗಿ ಕುಟುಂಬ ಸಮೇತ ಎಲ್ಲರೂ ಕೂಡ ಭಾಗಿಯಾಗಿ ಇವತ್ತು ಸಮರ್ಪಣೆ ಮಾಡಿದ್ದಾರೆ. ಹಾಗಾಗಿ ಇವತ್ತು ಚಂದ್ರಾರೆಡ್ಡಿ ಮತ್ತು ಶ್ರೀಮತಿ ಸುಲೋಚನಮ್ಮ ಮತ್ತು ಮಕ್ಕಳು ಎಲ್ಲರೂ ಕೂಡ ಭಾಗಿಯಾಗಿ ಅವರ ಕುಟುಂಬ ವರ್ಗದವರು ಎಲ್ರಿಗೂ ಕೂಡ ಒಳ್ಳೆಯದಾಗಲಿ ಮತ್ತು ಚಂದ್ರಾರೆಡ್ಡಿ ಅವ್ರಿಗೂ ಕೂಡ ಇನ್ನೂ ಇಂಥ ಹಲವಾರು ಈ ಕ್ಷೇತ್ರದಲ್ಲಿ ಇಂಥ ಕಾರ್ಯಗಳಲ್ಲಿ ಭಾಗವಹಿಸುವುದಕ್ಕೆ ತಾಯಿ ಚೌಡೇಶ್ವರಮ್ಮ ಶಕ್ತಿ ಕೊಡಲಿ ಅನ್ನುವಂಥದ್ದು. ಜೊತೆಗೆ ಇವತ್ತು ಭಾಳ ವಿಶೇಷವಾಗಿ ನಾನು ದೂರವಾಣಿಯಲ್ಲಿ ನಮ್ಮ ಸಂಸದರಿಗೆ ತಿಳಿಸಿದ್ದೆ. ಅವರು ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಇವತ್ತು ಆ ಒಂದು ಟೇಪನ್ನು ಕಟ್ ಮಾಡಿದ್ದಾರೆ. ಮತ್ತು ನಮ್ಮ ಜೊತೆಯಲ್ಲಿ ಗೋಪಿಯಣ್ಣ ಅವರು ಕೂಡ ಇವತ್ತು ಎಲ್ಲ ಜೊತೆಗೂಡಿ ಇವತ್ತು ಟೇಪನ್ನು ಕಟ್ ಮಾಡಿ ಸಾರ್ವಜನಿಕರಿಗೆ ಸಮರ್ಪಣೆಯನ್ನು ಮಾಡಿದ್ದಾರೆ, ಚೌಡೇಶ್ವರಮ್ಮನಿಗೆ ಸಮರ್ಪಣೆ ಮಾಡಿದ್ದಾರೆ. ಹಾಗಾಗಿ ಈ ಒಂದು ನಿನ್ನೆಯಿಂದ ಈ ಪೂಜಾ ಕೈಂಕರ್ಯಗಳಲ್ಲಿ ಭಾಗವಹಿಸಿ ಎಲ್ಲರೂ ಕೂಡ ಸಾಕ್ಷಿಗಳಾಗ್ತಾರೆ. ಹಾಗಾಗಿ ಎಲ್ಲರಿಗೂ ಕೂಡ ಒಳ್ಳೆಯದಾಗಲಿ. ಭಾಳ ಶಕ್ತಿ ಇರ್ತಕ್ಕಂಥ, ಯಾಕಂದರೆ ಯಾವಾಗಲೂ ಕೂಡ ಗ್ರಾಮ ದೇವತೆ ಅಂದರೆ ಭಾಳ ಶಕ್ತಿ ಇರ್ತದೆ. ಹಾಗಾಗಿ ಅಂಥ ಶಕ್ತಿ ದೇವಸ್ಥಾನ ಇಲ್ಲಿ ಸ್ಥಾಪನೆ ಆಗಿದೆ, ಮಹಾದ್ವಾರನೂ ಸ್ಥಾಪನೆ ಆಗಿದೆ. ಇನ್ನು ಮುಂದಿನ ಕಾರ್ಯಗಳು ನಮ್ಮ ಮುನಿವೆಂಕಟರೆಡ್ಡಿ ಅವರ ನೇತೃತ್ವದಲ್ಲಿ ಆ ಒಂದು ಕಲ್ಯಾಣ ಮಂಟಪವನ್ನು ಮಾಡಬೇಕು ಅನ್ನುವಂಥ ಸಂಕಲ್ಪವನ್ನು ಮಾಡಿದ್ದಾರೆ. ಹಾಗಾಗಿ ಅದು ಕೂಡ ಮುಂದಿನ ದಿನಗಳಲ್ಲಿ ನೆರವೇರಲಿ, ಯಶಸ್ಸಾಗಲಿ, ಈ ದೇವಸ್ಥಾನ ಇನ್ನೂ ಹೆಚ್ಚು ಹೆಚ್ಚು ಅಭಿವೃದ್ಧಿ ಆಗಬೇಕು ಅಂತ ಹೇಳಿ ನಾವೆಲ್ಲರೂ ಕೂಡ ಆಶಯವನ್ನು ವ್ಯಕ್ತಪಡಿಸ್ತೇವೆ. ಎಲ್ಲರೂ ಕೂಡ ಒಳ್ಳೆಯದಾಗಲಿ, ಶುಭವಾಗಲಿ.